ಪುಂಜಾಳಂಥ ಏರಿಯಾದಲ್ಲಿ ಒಂದು ಮೂರು ರಸ್ತೆಗಳು ಕೂಡುವಂಥ ಜಂಕ್ಷನು ಅದು ಬ್ರಹ್ಮವಾರದಿಂದ ಹೆಬ್ರಿ ಹೋಗೋ ದಾರಿ ಆ ಜಂಕ್ಷನಲ್ಲಿ ಮಧ್ಯದಲ್ಲಿ ಯಾರೋ ವ್ಯಕ್ತಿಗಳು ಅಲ್ಲಿ ಒಂದು ಒಂದು ಕಸಾಯಿ ಮಾಡಿರುವಂಥ ದನದು ತಲೆ ಮತ್ತು ಕೆಲವೊಂದು ಅವಶಿಷ್ಟಗಳನ್ನು ದಾರಿ ಮಧ್ಯದಲ್ಲೇ ಇಟ್ಟು ಹೋಗಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ ಇದು ಸುಮಾರು ಹನ್ನೊಂದುವರೆಗೆ ನಮ್ಮ ಪೊಲೀಸರಿಗೆ ಗೊತ್ತಾದ ಕೂಡಲೇ ಘಟನಾ ಸ್ಥಳಕ್ಕೆ ಹೋಗಿ ಫೋಟೋ ತಗೊಂಡು ಮಾಜರೆಲ್ಲ ಮಾಡಿ ಕೂಡಲೇ ನಾವು ಎಫ್ ಐ ಆರ್ ದಾಖಲೆ ಮಾಡಿದ್ದೀವಿ ಅದನ್ನು ಡಿಸ್ಪೋಸ್ ಮಾಡಲಿಕ್ಕೆ ಗ್ರಾಮ ಪಂಚಾಯತ್ನವರಿಗೆ ಆರ್ಡ್ರನ್ನು ಮತ್ತು ಇಶ್ಯೂ ಮಾಡಿದ್ದೀವಿ ಕರಾವಳಿ ಭಾಗದಲ್ಲಿ ಈ ಹಿಂದೆ ಈ ಹಿಂದೆಯೂ ಇದೇ ಥರ ಕೆಲವೊಂದು ಪ್ರಕರಣಗಳಾಗಿದೆ ಏನು ಕೋಮ ಅಸ್ವಾರಸ್ಯವನ್ನು ಸೃಷ್ಟಿ ಮಾಡೋಕ್ಕೆ ಕೆಲವರು ಪ್ರಯತ್ನ ಮಾಡಿದಾಗ ಹಿಂಗೆ ಮಾಡಿದ್ದಾರೆ ಇನ್ನೊಂದು ಆ್ಯಂಗ್ಲ್ ಇದರಲ್ಲಿ ಏನಂತ ಹೇಳಿದರೆ ಇದೇ ರೀತಿಯಲ್ಲಿ ಅಕ್ರಮವಾಗಿ ಗೋ ಸಾಗಾಟ ಅಥವಾ ಕಸಾಯಿ ಮಾಡುವಂಥ ವ್ಯಕ್ತಿಗಳು ಕಸಾಯಿ ಮಾಡಿದಾದ ಮೇಲೆ ವೇಸ್ಟ್ ಈ ರೀತಿಯಲ್ಲಿ ಡಿಸ್ಪೋಸ್ ಮಾಡಿರೋದಕ್ಕೆ ಒಂದು ಇದೆ ಈ ಎರಡು ಆ್ಯಂಗ್ಲ್ ಬಗ್ಗೆ ನಾವು ತುಂಬ ಕುಲಂಕುಷವಾಗಿ ತನಿಖೆ ಮಾಡ್ತಾ ಇದ್ದೀವಿ ಇದರ ಸಂಬಂಧಪಟ್ಟಾಗೆ ಬ್ರಹ್ಮವರ ಸರ್ಕಲ್ ಇನ್ಸ್ಪೆಕ್ಟರ್ ಗೋಪಿ ಅವರ ನೇತೃತ್ವದಲ್ಲಿ ನಾಲ್ಕು ತಂಡ ಇನ್ಕ್ಲೂಡಿಂಗ್ ಬೇರೆ ಬೇರೆ ಸಬ್ ಡಿವಿಷನಿಂದ ಆಫೀಸರ್ಸನ್ನು ಮತ್ತು ಕ್ರೈಮ್ ಸ್ಟಾಫನ್ನು ಕರೆಸಿ ಕಳೆದ ಎರಡು ದಿನದಿಂದ ಅವರು ಸತತವಾಗಿ ಪ್ರಯತ್ನ ಮಾಡ್ತಿದ್ದಾರೆ ಈ ಥರ ಪ್ರಕರಣಗಳಲ್ಲಿ ನಂದು ಮೊದಲನೇ ವಿಷಯ ಅಂತ ಹೇಳಿದ್ರೆ ನಾವು ಈ ಪ್ರಕರಣವನ್ನು ಪತ್ತೆ ಮಾಡ್ತೀವಿ ಅದರಲ್ಲಿ ಎರಡು ಪ್ರಶ್ನೆನೇ ಇಲ್ಲ ಟೈಮ್ ತೊಗೋಬೋದು ಬಟ್ ಪ್ರಕರಣ ಅಂತ ಪತ್ತೆ ಮಾಡೇ ಮಾಡ್ತೀವಿ ಎರಡನೇ ವಿಷಯ ಏನಂತ